ಕೆಲವೊಬ್ರು ಹೇಳಿದ್ರು ಸಂಗೀತನ ಕಾರ್ತಿಕ್ಕಿಂದ ಮೈನಸ್ ಮಾಡಿದ್ರೆ ಕಾರ್ತಿಕ್ ಝೀರೋ ಅಂತ.
ಕಾರ್ತಿಕ್ ಹಿಡಿತಾ ಇದ್ದಾನೆ ಅನ್ಸ್ತಿಲ್ವಾ ನಿಂಗೆ ಬಕೆಟು?
ಬಕೆಟ್ ಹಿಡಿಯೋದು ಅದೆಲ್ಲ ನನಗೆ ಗೊತ್ತಿಲ್ಲ, ಮೈನಸ್ ಮಾಡಿದೀನಿ.
For you.
Tight fight ಶುರುವಾಗಿದೆ ಬಿಗ್ ಬಾಸ್ ಮನೆಯಲ್ಲಿ. 10ನೇ ವಾರ ಜೊತೆಗೆ ಕಂಟೆಸ್ಟೆಂಟ್ಗಳು ಕಣ್ಣಿಟ್ಟಿರೋದು ಫಿನಾಲೆ ಕಡೆಗೆ. ಹಾಗಾಗಿ super Sunday with Kiccha Sudeepa ಹಾಗೆ ವೀಕೆಂಡ್ ಪಂಚಾಯಿತಿ ಮುಗಿದೋಯ್ತು. ಪವಿ ಅವರು 3 ವಾರ ಇದ್ದು 3ನೇ ವಾರ ಮನೆಯಿಂದ ಹೊರಬಂದರು. ಹಾಗೇನೆ ಅರ್ಹವಾಗಿನೇ ಒಂದಷ್ಟು ಜನರು ಉಳ್ಕೊಂಡ್ರು. Michel ಸೇವ್ ಆದರು, ಸಿರಿ ಅವರು ಸೇವ್ ಆದರು. ಇಲ್ಲಿ ಮತ್ತೆ ಮತ್ತೊಂದು ದಿಕ್ಕಿಗೆ ಬಿಗ್ ಬಾಸ್ ಫೈಟ್ ತಿರುಗಿದೆ. ಗುಂಪುಗಳು ಗುಂಪುಗಳಾಗಿ ಉಳಿದಿಲ್ಲ ಅಂತ ಆವಾಗಲೇ ಹೇಳ್ತಾ ಇದ್ವಿ. sangeetha sringeri, ಕಾರ್ತಿಕ್ ಹಾಗೇನೆ ತನಿಷಾ ಇವರು ಒಟ್ಟಾಗಿದ್ದವರು ಈಗ ಬೇರೆ ಬೇರೆ ಆಗಿದ್ದಾರೆ. ಒಟ್ಟಾಗಿ ಉಳ್ಕೊಂಡಿರೋದೇನಿದ್ರು ವಿನಯ್, ನಮ್ರತಾ ಮಾತ್ರ. ಕಾರ್ತಿಕ್ ತನಿಷಾ ಒಂದಾದ್ರೆ ಇನ್ನೊಂದು ಕಡೆ ಸಂಗೀತ ಬೇರೆ ಆಗಿ ಪ್ರತಾಪ್ ಜೊತೆ ಸೇರ್ಕೊಂಡಿದ್ದಾರೆ. ಕಾರ್ತಿಕ್ ಅಂತೂ ಕೋಪ ಮಾಡ್ಕೊಂಡು ಸಂಗೀತ ತಲೆಯನ್ನೇ ಟಾಸ್ಕಲ್ಲಿ ಮಡಕೆ ಇಟ್ಟು ಹೊಡೆಯುವಂಥ ಟಾಸ್ಕಲ್ಲಿ ಹೊಡೆದ್ರು. ಎಲ್ರಿಗೂ ಅಚ್ಚರಿ ಮೂಡಿಸ್ತಿದ್ವಿ, ಯಾಕೆಂದ್ರೆ ಕಾರ್ತಿಕ್ ಸಂಗೀತನ ಬಿಟ್ಕೊಡಲ್ಲ ಅನ್ನುವಂಥದ್ದಿತ್ತು. ಆದರೆ ಕಾರ್ತಿಕ್ ನನ್ನನ್ನು ಡಿವಿಯೇಟ್ ಆಗ್ತಾ ಇದೆಯಾ ಅಥವಾ ನಿನ್ನ ಬಕೆಟ್ ಹಿಡಿತಾ ಇದೆಯಾ ಅಂತ ಯಾವಾಗ ಹೇಳಿದ್ರು, ಸಂಗೀತ ಇಲ್ಲದೆ ಕಾರ್ತಿಕ್ ವೀಕ್ ಅಂತ ಹೇಳಿದ್ರು. ಈಗ ಪ್ರೂವ್ ಮಾಡಿ ತೋರಿಸಿ, ಸಂಗೀತ ಇರಲ್ಲ ಕಾರ್ತಿಕ್ ಜೊತೆ, ಕಾರ್ತಿಕ್ ವೀಕ್ ಅಂತ ಪ್ರೂವ್ ಮಾಡಿ ಅಂತೇಳಿ ಚಾಲೆಂಜ್ ಹಾಕಿದ್ರು, ಕೆಲವರಾಗಿ ಹೇಳಿದ್ರು ಅಂತ. ಸೊ ಹಾಗಾಗಿ ಈ ವಾರದಿಂದ ಹೊಸ ಗೇಮ್ ಶುರುವಾಗಿದೆ. ಕಾರ್ತಿಕ್ ಈಗ ತನಿಷಾ ಕಾರ್ತಿಕ್ ಒಗ್ಗಟ್ಟಾಗಿದ್ದಾರೆ, ಆ ಕಡೆ ಪ್ರತಾಪ್ ಆ್ಯಂಡ್ ಸಂಗೀತ ಒಗ್ಗಟ್ಟಾಗಿದ್ದಾರೆ. ಈ ಒಗ್ಗಟ್ಟಿನ ಜೋಡಿಗಳಲ್ಲಿ ಗೆಲ್ಲೋದು ಯಾವುದು? ಎಲ್ಲರೂ ಕೂಡ ಸಂಗೀತನೇ ನೆಗೆಟಿವ್, ಸಂಗೀತನೇ ಸಿಕ್ಕಾಬಟ್ಟೆ ಏನು ಎಲ್ಲರನ್ನ ನೆಗೆಟಿವ್ ಆಗಿ ಮಾಡ್ತಾರೆ, ಹಾಗೆಯೇ ಎಲ್ಲರನ್ನೂ ಟಾರ್ಗೆಟ್ ಮಾಡ್ತಾರೆ ಅನ್ನೋಂಥದ್ದನ್ನು ಎಲ್ಲರೂ ಬೇರೆ ಬೇರೆ ಗೇಮ್ಗಳಲ್ಲಿ ಅವ್ರ ಹೆಸರನ್ನೇ ಹೇಳ್ತಾ ಇದ್ದಾರೆ. ಇನ್ನೊಂದು ಕಡೆ ವಿನಯ್ ಹೆಸರು ಹೇಳ್ತಾ ಇದ್ದಾರೆ. ಇವರಿಬ್ಬರೂ ಕೂಡ ಇಡೀ ಬಿಗ್ ಬಾಸ್ ಮನೆಯಲ್ಲಿ ನೆಗೆಟಿವ್ ಜಾಸ್ತಿ ಅಂತ ಹೇಳ್ತಾ ಇದ್ದಾರೆ. ಆದರೆ ಹೊರಗೆ ಹೋಗೋದಕ್ಕೆ ಸ್ಟ್ರಾಂಗ್ ಕಂಟೆಂಟರ್ ಆಗಿ, ಹೊರಗಡೆ ಹೋಗುವಂಥ ವೀಕ್ ಕಂಟೆಂಟರ್ ಆಗಿ ಇವರು ಉಳ್ಕೊಂಡಿಲ್ಲ, ತುಂಬ ಸ್ಟ್ರಾಂಗ್ ಇದ್ದಾರೆ. ಹಾಗಾಗಿ ಇನ್ನು ಹೋಗೋರು ಯಾರು? ಪ್ರತಿ ವಾರ ಟಾಸ್ಕ್ಗಳು ಇನ್ನಷ್ಟು ಟಫ್ ಆಗ್ತವೆ. ಹೊರಗಡೆ ಹೋಗೋರು ಯಾರು, ಫೈನಲಲ್ಲಿ 5 ಜನ ಉಳ್ಕೊಳ್ಳೋರು ಯಾರು ಅಂತ ಕ್ಯೂರಿಯಾಸಿಟಿ ಈಗಿಂದಲೇ ಶುರುವಾಗಿದೆ.